ಮಕ್ಕಳ, ಇವರೇ ನೋಡಿ ಸಾವಿತ್ರಿಬಾಯಿ ಫುಲೆ ಹಾಗೂ ಅವರ ಪತಿ ಜ್ಯೋತಿಬಾ ಫುಲೆ ಅವರು. ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಪೂರಕ ಪಾಠ ಆಗಿರುವಂತಹ ಇದೊಂದು ಗದ್ಯ ಭಾಗ ಸಾವಿತ್ರಿಬಾಯಿ ಫುಲೆ ಅನ್ನೋ ಪಾಠದ ಕವಿ ಪರಿಚಯದಿಂದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಕವಿ ಪರಿಚಯ. ಕವಿ ಯಾರು? Doctor H S Anupama. ಇವರ ಜನನ ಆರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತು ಮಕ್ಕಳ. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿ ಅಂತ. ಕೃತಿಗಳು ಹಾಡು ಹಕ್ಕಿಯ ಹಾಡು ಮತ್ತು ಸಹಗಮನ, ಇದು ಅವರ ಕವನ ಸಂಕಲನ ಮಕ್ಕಳ. ಹೂವರಳಿದ್ದಕ್ಕೆ ಯಾಕೆ ಸಾಕ್ಷಿ, ಇದು ಇವರ ಕಥಾ ಸಂಕಲನ. ಜೀವಕೋಶ ವೈದ್ಯಲೋಕದ ಕಥನ, ಇದು ಇವರ ಚಿಂತನಾ ಬರಹ. ನೈಲ್ ನದಿಯ ಗುಂಟ ಶರಾವತಿಯ ಶರಾವತಿಯ ನರಸುತ್ತ ಹಾಗೂ ಅಂಡಮಾನ್ ಕಂಡ ಹಾಗೆ, ಇದು ಇವರ ಪ್ರವಾಸ ಕಥನ ಮಕ್ಕಳ. ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಇತ್ಯಾದಿಗಳು ಇವರು ಬರೆದಿರೋಂಥ ಕೃತಿಗಳು. ಪ್ರಶಸ್ತಿ ಬಂದು ಇವ್ರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಓಕೆನಾ? ಮೊದಲನೇದಾಗಿ ನೋಡಿ, ಅಭ್ಯಾಸದಲ್ಲಿ ಕೊಟ್ಟಿರೋದು ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಸಾವಿತ್ರಿಬಾಯಿಯವರು ಯಾವ ಊರಿನಲ್ಲಿ ಜನಿಸಿದರು? ಉತ್ತರ, ಸಾವಿತ್ರಿಬಾಯಿಯವರು ಮಹಾರಾಷ್ಟ್ರದ ಸತಾರ್ ಜಿಲ್ಲೆಯ ನಾಯಗಾಂವ್ ಹಳ್ಳಿಯಲ್ಲಿ ಜನಿಸಿದರು. ಮುಂದಿನ ಪ್ರಶ್ನೆ ನೋಡಿ, ಸಾವಿತ್ರಿಬಾಯಿಯವರ ಮೊದಲನೆಯ ಗುರು ಯಾರಾಗಿದ್ದರು? ಉತ್ತರ, ಸಾವಿತ್ರಿಬಾಯಿಯವರ ಮೊದಲನೆಯ ಗುರು ಅವರ ಪತಿ ಜ್ಯೋತಿಬಾ ಫುಲೆಯವರಾಗಿದ್ದರು. ಮುಂದಿನ ಪ್ರಶ್ನೆ ನೋಡಿ, ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಉತ್ತರ, ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಶಿಂದೆ. ಮುಂದಿನ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಮೂಲ ತತ್ವವೇನು? ಉತ್ತರ, ಸತ್ಯಶೋಧಕ ಸಮಾಜದ ಮೂಲ ತತ್ವವೇನೆಂದರೆ ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ ನಮಗೂ ಯಾವ ಮಧ್ಯವರ್ತಿಯೂ ಅವಶ್ ಮಧ್ಯವರ್ತಿಯ ಅವಶ್ಯಕತೆಯೂ ಇಲ್ಲ. ಮುಂದಿನ ಪ್ರಶ್ನೆ ನೋಡಿ, ಫುಲೆ ದಂಪತಿಗಳು ಯಾರನ್ನು ದತ್ತು ಪಡೆದರು? ಉತ್ತರ, ಫುಲೆ ದಂಪತಿಗಳು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಬ್ರಾಹ್ಮಣ ವಿಧವೆಯಾದ ಕಾಶಿಬಾಯಿಯ ಮಗನಾದ ಯಶವಂತನನ್ನು ದತ್ತು ಪಡೆದರು. ಮಕ್ಕಳ, ಇಲ್ಲಿಗೆ ನಮ್ಮ ಪೂರಕ ಪಾಠ ಸಾವಿತ್ರಿಬಾಯಿ ಫುಲೆಯವರ ಸಂಪೂರ್ಣ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ.
ಇಷ್ಟೇ ಅಲ್ದಿರ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಒಂದ್ಸಲ ಪ್ಲೇಲಿಸ್ಟಿಗೆ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಮಕ್ಕಳ. ಅದನ್ನು ನೀವು ಹಾಗೂ ನಿಮ್ಮ ಸ್ನೇಹಿತರು ಸಹ ರೆಫರ್ ಮಾಡ್ಬೋದು. ನಮ್ಮನ್ನು ಎನ್ಕರೇಜ್ ಮಾಡೋದಕ್ಕೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ಎಲ್ಲ ವೀಡಿಯೋಗಳು ಸಹ ನಿಮಗೆ ಅಪ್ಲೋಡ್ ಆಗ್ತಾ ಬರುತ್ತೆ ಮಕ್ಕಳ, ನೋಡ್ಕೋಬೋದು ನೀವು. Thank you for watching ಮಕ್ಕಳ. ಬಾಯ್ ಬಾಯ್.